ಕಲಬುರಗಿಯಲ್ಲಿ ರೈತರ ಹೋರಾಟಕ್ಕೆ ಬೆಂಬಲಿಸಿದ ಪಾಳ ಗ್ರಾಮದ ಮೂಲ ಕಟ್ಟಿಮನಿ ಹಿರೇಮಠದ ಶ್ರೀ ಗುರುಮೂರ್ತಿ ಶಿವಾಚಾರ್ಯರು. ಅದರಂತೆ ಅವರ ಜೊತೆಗೂಡಿ ಸಿದ್ದು ಹಿರೇಮಠ ಕೂಡ ರೈತರ ಹೋರಾಟಕ್ಕೆ ಬೆಂಬಲ ಸೂಚಿಸಿದರು.
ಇರ್ತಕ್ಕಂಥ ಬೆಳೆ ಹಾನಿ ಪರಿಹಾರಕ್ಕಾಗಿ ಕಲಬುರಗಿ ಮಹಾನಗರದೊಳಗಿರ್ತಕ್ಕಂಥ ಎಲ್ಲ ಸಂಘಟನೆಗಳು, ರೈತ ಮುಖಂಡರು ಕೂಡಿಕೊಂಡು ಅಕ್ಟೋಬರ್ ಎರಡರಂದು ಗಾಂಧಿ ಜಯಂತಿಯ ಉತ್ಸವವನ್ನು ಮಾಡಿ ಈ ಒಂದು ಸತ್ಯಾಗ್ರಹವನ್ನು ಹೂಡಿದ್ದಾರೆ. ಇವತ್ತಿಗೆ ಒಂಬತ್ತು ದಿವಸಗಳಲ್ಲಿ ಪಾದಾರ್ಪಣೆಗೊಂಡಿರ್ತಕ್ಕಂಥ ಈ ಸತ್ಯಾಗ್ರಹ ಇದುವರೆಗೆ ಜಿಲ್ಲಾಡಳಿತ ಯಾವ ವಿಚಾರವನ್ನು ಮಾಡಿಲ್ಲ. ಬಹುತೇಕ ರೈತರ ಮೇಲೆ ಎಷ್ಟು ಕಾಳಜಿ ಇದೆ ಅನ್ನುವಂಥದ್ದನ್ನ ಈ ಕಾಂಗ್ರೆಸ್ ಸರ್ಕಾರ ಎಷ್ಟು ಮಟ್ಟಿಗೆ ಕಾಳಜಿ ಇದೆ ಅನ್ನುವಂಥದ್ದನ್ನ ಎತ್ತಿ ತೋರಿಸುತ್ತದೆ. ಅಂಥದ್ರೊಳಗೆ ಯಾವ ಸರ್ಕಾರದ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಕೆಲವು ದಿವಸಗಳ ಹಿಂದೆ ಹೆಲಿಪ್ಯಾಡಿನೊಳಗೆ ಬಂದು ಈ ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯಲ್ಲಿ ಒಂದಿಷ್ಟು ಬೆಳೆ ಹಾನಿಯನ್ನ ಸಮೀಕ್ಷೆಯನ್ನು ಮಾಡಿದ್ರು. ಸಮೀಕ್ಷೆ ಮಾಡಬೇಕಾಗಿತ್ತು ಅಂತ ತಿಳ್ಕೊಂಡು ಕೇಳಿದ್ರೆ ಹೆಲಿಪ್ಯಾಡಿನೊಳಗೆ ಕುಂತು ಸಮೀಕ್ಷೆ ಮಾಡಿದ್ರೆ ಗುರ್ತಾಗಂಗಿಲ್ಲ. ಅದು ರೈತರ ಹೊಲ ಹೊಲಗ ಒಳಗೆ ಹೋಗ್ಬೇಕು, ಅಲ್ಲಿ ಕೆಸರನ್ನ ತುಳಿಬೇಕು. ಅಂತ ಸಂದರ್ಭದೊಳಗೆ ಎಷ್ಟು ಬೆಳೆ ಹಾನಿಯಾಗಿದೆ, ಎಷ್ಟು ಮಳೆ ಬಂದಿದೆ ಅನ್ನುವಂಥದ್ದನ್ನ ಸಮೀಕ್ಷೆಯಾಗಿ ತೋರ್ ಬರ್ತದೆ. ಇವ್ರು ಬರೀ ಹೆಲಿಪ್ಯಾಡಿನೊಳಗೆ ಸುಮ್ಮನೆ ಹಿಂಗೆ ಸುತ್ತಾಡಿ ಹೋಗಿದ್ರೆ ಅದು ಸಮೀಕ್ಷೆ ಅನ್ಸಂಗಿಲ್ಲ. ಆ ನಿಟ್ಟಿನೊಳಗೆ ಈಗೇನು ಒಂಬತ್ತನೇ ದಿವಸದೊಳಗೆ ಪಾದಾರ್ಪಣೆಗೊಂಡಿರ್ತಕ್ಕಂಥ ಈ ಹೋರಾಟವನ್ನ ಜಿಲ್ಲಾಡಳಿತ ಮಧ್ಯ ಪ್ರವೇಶ ಮಾಡಿ ಮತ್ತು ಎಲ್ಲಾ ಹೋರಾಟಗಾರರ ಜೊತೆಗೂಡಿ, ರೈತ ಪರ ಹೋರಾಟಗಾರರ ಜೊತೆಗೂಡಿ ಜಿಲ್ಲಾಡಳಿತ ಒಂದು ವ್ಯವಸ್ಥೆ ಮಾಡೋದೇನಂತ ತಿಳ್ಕೊಂಡು ಕೇಳಿದ್ರೆ, ರೈತರ ಏನು ಬೆಳೆ ಹಾನಿಯಾಗಿದೆ, ಪ್ರತಿ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರಂತೆ ಪ್ರತಿ ರೈತರಿಗೂ ಕೂಡ ಎಷ್ಟು ಎಕರೆ ಜಮೀನು ಹಾಳಾಗಿದೆ ಅಷ್ಟು ಎಕರೆಗೆ ಇಪ್ಪತ್ತೈದು ಸಾವಿರಂತೆ ಬೆಳೆ ಪರಿಹಾರ ಧನವನ್ನ ಬೇಗನೆ ಬಿಡುಗಡೆ ಮಾಡಬೇಕು. ಒಂದು ವೇಳೆ ಆ, ಅದು ಮಾಡದೇ ಇದ್ದಾಗ ಎಲ್ಲಾ ಕಲಬುರಗಿ ಜಿಲ್ಲೆಯ ಎಲ್ಲಾ ಹೋರಾಟಗಾರರು ಮತ್ತು ಎಲ್ಲ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ನಮ್ಮ ರೈತ ಹೋರಾಟಗಾರರು ಕೂಡಿಕೊಂಡು ಹದಿಮೂರನೇ ತಾರೀಕಿಗೆ ಕಲಬುರಗಿ ಬಂದ್ ಅನ್ನುವಂತ ಘೋಷಣೆಯನ್ನ ಮಾಡಿದ್ದಾರೆ. ಆ ಕಲಬುರಗಿ ಬಂದ್ ಮಾಡದೇ ಇರ್ತಕ್ಕಂಥ ಆ, ಮಾಡುವಂಥ ಒಂದು ಅವಕಾಶವನ್ನ ಜಿಲ್ಲಾಡಳಿತ ಮಾಡಿಕೊಡಬಾರ್ದು ಅಂತ ತಿಳ್ಕೊಂಡು ಸೂಚಿಸ್ತಾ ಇದ್ದೇವೆ. ಒಂದು ವೇಳೆ ಏನಾದ್ರೂ ಮಾಡ್ಲಿ ಅಂತ ತಿಳ್ಕೊಂಡು ಅಂದ್ರೆ ಅಂತ ತಿಳ್ಕೊಂಡು ಕೇಳಿದ್ರೆ ಉಗ್ರವಾಗಿರ್ತಕ್ಕಂಥ ಹೋರಾಟ ಕಲಬುರಗಿ ಮಹಾನಗರದೊಳಗೆ ನಡೀತದೆ. ಹದಿಮೂರನೇ ತಾರೀಕು ಕಲಬುರಗಿ ಬಂದ್ ಆಗ್ತದೆ. ಬರೀ ರೈತರಲ್ಲ, ಎಲ್ಲಾ ಸಂಘಟನೆಗಳು, ಚೇಂಬರ್ ಆಫ್ ಕಾಮರ್ಸ್ ಇರ್ಲಿ, ಅಡತ್ ಇರ್ಲಿ, ಆಟೋ ರಿಕ್ಷಾದವ್ರು ಇರ್ಲಿ, ಯಾರಿದ್ರು ಕೂಡ ರೈತರ ಅನ್ನ ಯಾರು ತಿಂತಾರ ಎಲ್ಲರೂ ಈ ಇದ್ರೊಳಗ ಪಾಲ್ಗೊಳ್ಬೇಕಂತ ತಿಳ್ಕೊಂಡು ಅವ್ರಿಗೆ ಕರೆ ಕೊಡೋದಲ್ದೇನೆ ಎಲ್ಲರೂ ಕೂಡ್ಕೊಂಡು ಹದಿಮೂರನೇ ತಾರೀಕು ಬಂದ್ ಆಗುವಂತಹ ಕಲಬುರಗಿ ಬಹಳ ಯಶಸ್ವಿಯಾಗಿ ಮಾಡಬೇಕು. ಅದಕ್ಕಾಗಿ ಸರ್ಕಾರ ಕಲಬುರಗಿ ಬಂದ್ ಮಾಡಿಸೋದು ಬೇಡ ಅಂತ ಅನ್ಕೊಳ್ತೇವೆ. ಯಾಕಂದ್ರೆ ಜಿಲ್ಲಾಡಳಿತಕ್ಕ ಒಂದು ಆಜ್ಞೆ ಮಾಡಬೇಕು. ಎಲ್ಲ ರೈತ ಮುಖಂಡರು ಕೂಡ್ಕೊಂಡು ಒಂದು ಚರ್ಚೆಯನ್ನು ಮಾಡಿಕೊಂಡು ಜಿಲ್ಲಾಡಳಿತ ಏನ್ ಮಾಡ್ಬೇಕಂತ ತಿಳ್ಕೊಂಡು ಕೇಳಿದ್ರೆ, ಪ್ರತಿಯೊಬ್ಬ ರೈತರಿಗೆ ಅವ್ರು ಎಷ್ಟೇ ಜಮೀನು ಹಾಳಾಗಿರ್ತದೆ, ಎಷ್ಟು ಬೆಳೆ ಹಾಳಾಗಿರ್ತದೆ, ಬೆಳೆ ಎಕರೆಗೆ ಇಪ್ಪತ್ತೈದು ಸಾವಿರಂತೆ ಪರಿಹಾರ ಧನ ಕೊಡ್ಬೇಕಂತ ತಿಳ್ಕೊಂಡು ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ. ಜೊತೆಗೆ ಹದಿಮೂರನೇ ತಾರೀಕು ಬಂದ್ ಯಶಸ್ವಿ ಆಗ್ತದೆ ಅನ್ನುವಂಥದ್ದನ್ನ ಹೇಳೋದ್ರ ನಿಟ್ಟಿನಲ್ಲಿ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಬರುವಂತಹ ಎಲ್ಲಾ ಮಠಾಧೀಶರು ಕೂಡಿಕೊಂಡು ಆ ಹೋರಾಟದೊಳಗೆ ನಾವು ಪಾಲ್ಗೊಳ್ತೀವಿ ಅನ್ನುವಂಥ ಮಾತನ್ನ ಸರ್ಕಾರಕ್ಕೆ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಸ್ಟಾರ್ಟ್.
ಹಾಂ, ರೈಟ್, ಹೇಳ್ರಿ.
ಕಲ್ಯಾಣ ಕರ್ನಾಟಕದಲ್ಲಿ, ಅದು ಸ್ಪೆಷಲಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ಏನು ಮುಂಗಾರು ಮಳೆ ಸಂಪೂರ್ಣ ನಾಶವಾಗಿದೆ. ಇದಕ್ಕೆ ಪರಿಹಾರ ಕೊಡಬೇಕಾಗ್ತಕ್ಕಂಥ ಜಿಲ್ಲಾಡಳಿತ ಮತ್ತೆ ರಾಜ್ಯ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ. ಅದಕ್ಕಾಗಿ ಕಲ್ಯಾಣ ಕರ್ನಾಟಕದ ಎಲ್ಲಾ ರೈತಪರ ಸಂಘಟನೆ ಇರ್ಬೋದು ಮತ್ತು ವಿವಿಧ ಸಂಘಟನೆ ಇರ್ಬೋದು ಮತ್ತು ಮಠಾಧೀಶರ ನೇತೃತ್ವದಲ್ಲಿ ಎರಡನೇ ತಾರೀಕಿನಿಂದ ಒಂಬತ್ತು ದಿನದಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಜಿಲ್ಲಾಡಳಿತ ಇಲ್ಲಿವರೆಗೂ ಬಂದು ರೈತರ ಸಮಸ್ಯೆಯನ್ನು ಕೇಳಕ್ ರೆಡಿ ಇಲ್ಲ. ಮತ್ತೆ ಮಾನ್ಯ ಉಸ್ತುವಾರಿ ಸಚಿವರಂತೂ ಬೆಂಗಳೂರಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ನಾವು ಜಿಲ್ಲಾಡಳಿತಕ್ಕೆ ಮತ್ತು ಸ- ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಏನಂದ್ರೆ, ನೀವು ರೈತರಿಗೆ ಪ್ರತಿ ಎಕರೆಗೆ ಬೆಳೆ ನಷ್ಟದಂತೆ ಇಪ್ಪತ್ತೈದು ಸಾವಿರ ಘೋಷಣೆ ಮಾಡದಿದ್ರೆ ಹದಿಮೂರನೇ ತಾರೀಕಿಗೆ ನಾವು ಎಲ್ಲರೂ ಕಲಬುರಗಿ ಬಂದ್ ಮಾಡ್ತೇವೆ ಅಂತ ಈಗಾಗಲೇ ತಮಗೆ ಮನವಿ ಪತ್ರ ಸಲ್ಲಿಸಲಾಗಿದೆ. ಇದಕ್ಕೆ ಈಗಾಗಲೇ ಮಠಾಧೀಶರು ಕೂಡ ಬೆಂಬಲ ಸೂಚಿಸಿದ್ದಾರೆ. ಮತ್ತೆ ಜಿಲ್ಲೆಯ ಎಲ್ಲಾ ಸಂಘಟನೆಯವರಾಗಿರ್ಬೋದು ಮತ್ತೆ ರೈತ ಹೋರಾಟಗಾರರು ಕೂಡ ಈ ಪ್ರತಿಭಟನೆಯಲ್ಲಿ ಬಂದು ಕಲಬುರಗಿ ಬಂದ್ ಯಶಸ್ವಿಗೊಳಿಸಬೇಕಂತ ಈ ಮೂಲಕ ನಾನು ಮನವಿ ಮಾಡ್ಕೊತಾ ಇದ್ದೇನೆ. ಅದರ ಜೊತೆಗೆ ಏನು ಕಾಳಜಿ ಕೇಂದ್ರಗಳಿದಾವೆ, ಈಗಾಗಲೇ ಕೆಲವೊಂದು ಮಹಿಳೆಯರು ಬಂದಿದ್ರು, ಕಾಳಜಿ ಕೇಂದ್ರ ಬಂದ್ ಮಾಡಿದ್ದಾರೆ ಅಂತ ಹೇಳಿ ಜಿಲ್ಲಾಡಳಿತಕ್ಕೆ ನಾನು ಮನವಿ ಮಾಡ್ತೇನೆ. ಕಾಳಜಿ ಕೇಂದ್ರ ಬಂದ್ ಮಾಡಬಾರ್ದು. ಮತ್ತೇನು ರೈತರು ಮತ್ತು ಏನು ಮನೆಗಳು ಹಾಳಾಗಿದಾವೆ, ಅವುಗಳ ಮನೆಯಲ್ಲಿ ನೀರು ನಿಂತಿದಾವಂತ ಅವುಗಳನ್ನ ಸರಿ ತೆಗೆಯೋ ಕೆಲಸನ ಜಿಲ್ಲಾಡಳಿತ ಮಾಡಬೇಕು. ಮತ್ತೆ ಏನು ಎಲ್ಲ ಕಡೆ ಈಗ ಸಾಂಕ್ರಾಮಿಕ ರೋಗ ಹರಡುವಂತ ಪರಿಸ್ಥಿತಿ ಇದೆ, ಅಲ್ಲಿ ಎಲ್ಲ ಬ್ಲೀಚಿಂಗ್ ಪೌಡರ್ ಇರ್ಬೋದು ಮತ್ತೆ ಫಾಗಿಂಗ್ ಸಿಸ್ಟಮ್ ಮಾಡಬೇಕು ಅಂತ ನಾನು ಜಿಲ್ಲಾಡಳಿತಕ್ಕೂ ಮತ್ತು ಮಹಾನಗರ ಪಾಲಿಕೆ ಈ ಮೂಲಕ ಮನವಿ ಮಾಡ್ತೇನೆ.